ಓನಲ್ಲ, ಓನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ಓನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ.
ಲೋಕಸಭಾ ಚುನಾವಣಾ ಹಬ್ಬ ದೇಶಾದ್ಯಂತ ರಂಗೇರಿದ್ದು, ಅಭ್ಯರ್ಥಿಗಳ ಪಟ್ಟಿಯು ಬಿಡುಗಡೆಗೊಂಡಿದೆ. ಅಭ್ಯರ್ಥಿಗಳು ಸಹ ಮತದಾರರನ್ನು ಸೆಳೆಯಲು ಸಾಕಷ್ಟು ಕಸರತ್ತನ್ನು ನಡೆಸುತ್ತಿದ್ದಾರೆ. ಆದರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಿಜೆಪಿ ಅಭ್ಯರ್ಥಿಯ ಹೆಸರು ಘೋಷಣೆಯಾದ ಬೆನ್ನಲ್ಲೇ ಸ್ವಪಕ್ಷೀಯರಿಂದಲೇ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ಗೆ ಗೋ ಬ್ಯಾಕ್ ಸುಧಾಕರ್ ಎಂಬ ಘೋಷಣೆಗಳು ಕೂಗಿ ಬಂದಿದ್ದು, ಈ ಕುರಿತು ಒಂದು ವರದಿ.
ಮೋದಿ ಅವರು ಈ ದೇಶಕ್ಕೆ ಇರಬೇಕು, ಮೋದಿ ಅವರು ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಇವತ್ತೆಲ್ಲರೂ ಹೇಳ್ತಾ ಇದ್ದಾರೆ. ಆದ್ರೆ ಈತನಿಗೆ ಮಾತ್ರ ಓಟ್ ಹಾಕಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲ ಡಿಸೈಡ್ ಮಾಡಿದ್ದಾರೆ ಎಲ್ಲ ಜನ. ಇದನ್ನು ದಯಮಾಡಿ, ಈಗಲೂ ಸಮಯ ಇದೆ, ದಯಮಾಡಿ ಬಿ ಫಾರಂ ಕೊಡೋವರೆಗೂ ಟೈಮ್ ಇದೆ, ವಿತ್ಡ್ರಾ ಮಾಡ್ಕೊಂಡು ಅಲೋಕ್ ವಿಶ್ವನಾಥ್ ಅವರಿಗೆ ನೀವು ಗಣನೆಗೆ ತಗೊಂಡು ಅಲೋಕ್ ವಿಶ್ವನಾಥ್ ಅವರಿಗೆ ಬಿ ಫಾರಂ ಕೊಟ್ರೆ ಇವತ್ತು 2 ಲಕ್ಷ ಮತಗಳಿಂದ ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನ ನಾವು ಗೆಲ್ಸ್ಕೊಂಡ್ ಬರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಒಕ್ಕರಲಿಂದ ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ನಾವು ಹೇಳ್ತಾ ಇದ್ದೇವೆ. ದಯಮಾಡಿ ಗಣನೆಗೆ ತಗೊಬೇಕು. ಯಾವುದೇ ಕಾರಣಕ್ಕೂ ಯಾರೇ ಬಂದ್ರು ಸಹಿತ ನಾವು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನ ಮತದಾರರು ನಿಮ್ಗೆ ವೋಟ್ ಮಾಡಲ್ಲ, ವೋಟ್ ಹಾಕಲ್ಲ, ನೀವು ಗೆಲ್ಲಲ್ಲ, ಗೆಲ್ಸೋದು ಇಲ್ಲ.
ಹೌದು, ಚಿಕ್ಕಬಳ್ಳಾಪುರ ಲೋಕಸಭಾ ವ್ಯಾಪ್ತಿಯಲ್ಲಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿಗಳಾಗಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಯಲಹಂಕ ಶಾಸಕ ವಿಶ್ವನಾಥ್ ಮಗ ಅಲೋಕ್ ವಿಶ್ವನಾಥ್, ಸಂಸದೆ ಸುಮಲತಾ ಅಂಬರೀಶ್, ಸದಾನಂದಗೌಡ, ಸಿಕಲ್ ರಾಮಚಂದ್ರಗೌಡ, ಪಿಎಂ ರಘುನಾಥ್ ಸೇರಿದಂತೆ ಹಲವು ಹೆಸರುಗಳು ಪ್ರಸ್ತಾಪವಾಗಿತ್ತು. ಆದರೆ ಯಲಹಂಕ ಶಾಸಕ ತನ್ನ ಮಗ ಅಲೋಕ್ ವಿಶ್ವನಾಥ್ಗೆ ಟಿಕೆಟ್ ಸಿಗದ ಪಕ್ಷದಲ್ಲಿ ನನಗೆ ಟಿಕೆಟ್ ನೀಡುವಂತೆ ಯಲಹಂಕ ಶಾಸಕ ವಿಶ್ವನಾಥ್ ಹೈಕಮಾಂಡ್ಗೆ ಒತ್ತಾಯ ಮಾಡಿದ್ದರು. ಆದರೆ ಇದೀಗ ಬಿಜೆಪಿ ಪಕ್ಷದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ ಸುಧಾಕರ್ಗೆ ಟಿಕೆಟ್ ನೀಡಿದ್ದು, ಟಿಕೆಟ್ ಗೊಂದಲಗಳಿಗೆ BJP high command full stop ನೀಡಿದೆ.
ಓನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ. ವಿಶ್ವನಾಥ್ ಅವರೇ, ನಿಮ್ಗಿನ್ನೂ 4 ವರ್ಷ ಟೈಮ್ ಐತೆ. ನಿಮ್ಮನ್ನ MLA ಗೆಲ್ಲಿಸ್ತೀವಿ. ಯಾವುದೇ ಕಾರಣಕ್ಕೂ ಲೋಕಸಭೆಗೆ ಸುಧಾಕರ್ಗೆ ಓಟ್ ಹಾಕ್ರಿ ಅಂತ ಕೇಳಬಾರ್ದು ಅಂತೇಳಿ ವಿಶ್ವನಾಥ್ ಅವ್ರನ್ನ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಓನಲ್ಲ, ನೀನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ. ಓನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ಓನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ. ಸನ್ಮಾನ್ಯ ಹೈಟೆಕ್ ಸುಧಾಕರ್ ಅವರೇ, ನಿಮ್ಮನ್ನ ಚಿಕ್ಕಬಳ್ಳಾಪುರ ವಿಧಾನಸಭೆಯಲ್ಲಿ ಸೋಲ್ಸಿ ಮನೆ ಕಳ್ಸಿದ್ರು. ಈಗ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಬಂದಿದ್ಯಾ, 100% ನೀನು ಮನೆಗೆ ಹೋಗೋದು.
ನೀನ್ ಮನೆಗೆ ಹೋಗೋದು, ನೀನ್ ಮನೆಗೆ ಹೋಗೋದು.
ಸದ್ಯ ಇದರಿಂದ ಯಲಹಂಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಾಜಿ ಸಚಿವ ಹಾಗೂ ಲೋಕಸಭಾ ಟಿಕೆಟ್ ಅಭ್ಯರ್ಥಿಯಾದಂತಹ ಡಾಕ್ಟರ್ ಕೆ ಸುಧಾಕರ್ಗೆ ಸ್ವಪಕ್ಷದ ಮುಖಂಡರಿಂದಲೇ ಗೋ ಬ್ಯಾಕ್ ಘೋಷಣೆಗಳು ಕೂಗಿ ಬರುತ್ತಿದ್ದು, ಚುನಾವಣೆ ಸಮಯದಲ್ಲಿ ದೊಡ್ಡ ಹೊಡೆತ ಬೀಳುವಂತೆ ಇದೆ.
ಕೋವಿಡ್ ಕಳ್ಳರಿಗೆ ಧಿಕ್ಕಾರ. Go back. Go back. Go back. Go back. Covid ಕಳ್ಳನಿಗೆ, ಕೋವಿಡ್ ಕಳ್ಳನಿಗೆ, ಕೋವಿಡ್ ಕಳ್ಳನಿಗೆ.
ಸದ್ಯ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ಗೆ ಲೋಕಸಭೆ ಟಿಕೆಟ್ ಕನ್ಫರ್ಮ್ ಆಗುತ್ತಿದ್ದಂತೆಯೇ ಯಲಹಂಕ ಶಾಸಕ ವಿಶ್ವನಾಥ್ ಹಾಗೂ ಅಲೋಕ್ ವಿಶ್ವನಾಥ್ ಬೆಂಬಲಿಗರು ನಗರದ ಕೆಂಪೇಗೌಡ ಪ್ರತಿಮೆ ಬಳಿ ಗೋ ಬ್ಯಾಕ್ ಸುಧಾಕರ್ ಎಂಬ ಘೋಷಣೆಗಳು ಕೂಗುತ್ತಾ, ಓನಲ್ಲ ನೀನಲ್ಲ, ಲೋಕಸಭೆ ಚುನಾವಣೆಗೆ ನೀನು ಲಾಯಕ್ ಅಲ್ಲ ಎಂದು ಕೂಗುತ್ತಾ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ಗೆ ಧಿಕ್ಕಾರಗಳನ್ನು ಹಾಕಿದ್ದಾರೆ.
ಓನಲ್ಲ, ಓನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ಓನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ.
ಅಷ್ಟೇ ಅಲ್ಲದೆ ಟೈರ್ ಸುಟ್ಟು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಕೋವಿಡ್ ಕಳ್ಳರಿಗೆ ಧಿಕ್ಕಾರ. Go back. Go back. Go back. Go back. Covid ಕಳ್ಳನಿಗೆ, ಕೋವಿಡ್ ಕಳ್ಳನಿಗೆ.